ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಡಿಯೋ ಇರೋದಿಲ್ಲ, ಬರೀ ಆಡಿಯೋದಲ್ಲಿ ಮಾಡ್ತೇನೆ, ಸ್ವಲ್ಪ ಬೇರೆ ಊರಲ್ಲಿದ್ದೆ. ಹಿಂದೆ ನಾವು ನೋಡಿದಂತೆ ಆ ಬ್ರಹ್ಮದೇವರು ಮಾಡಿದಂತಹ ಸೃಷ್ಟಿಯ ಬಗ್ಗೆ, ಪರಮಾತ್ಮ ಮೊದಲು ಸೃಷ್ಟಿ ಮಾಡಿದ, ಅದಾದ ಮೇಲೆ ಬ್ರಹ್ಮಾಂಡದ ಸೃಷ್ಟಿಯಾಯಿತು. ಆ ಬ್ರಹ್ಮಾಂಡದ ಒಳಗಡೆ ಆದಂತಹ ಸೃಷ್ಟಿಯ ಬಗ್ಗೆ ವಿಶೇಷವಾಗಿ ಆಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದಾದ ಮೇಲೆ ಇಂತಹ ಜಗತ್ತಿನ ಸೃಷ್ಟಿ ಎಂಬುದು ಅದು ನಿತ್ಯವಾದದ್ದು ಅಂತ, ಇದು ಯಾವತ್ತೂ ನಿಲ್ಲೋದಲ್ಲ. ಒಂದ್ಸಲ ಸೃಷ್ಟಿಯಾಗುತ್ತೆ, ಮತ್ತೆ ಪರಮಾತ್ಮ ರಕ್ಷಣೆಯನ್ನು ಮಾಡ್ತಾನೆ, ಮತ್ತೆ ಇಡೀ ಬ್ರಹ್ಮಾಂಡದ ನಾಶ ಎಂಬುದಾಗುತ್ತೆ, ಮತ್ತೆ ಸೃಷ್ಟಿಯನ್ನು ಮಾಡ್ತಾನೆ. ಹೇಗೆ ಇದು ಈ ಒಂದು ಜಗತ್ತಿನ ಪ್ರವಾಹ ಎಂಬುದು ನಿತ್ಯವಾದದ್ದು, ಪ್ರವಾಹದಂತೆ ಒಂದಾದ ಮೇಲೆ ಒಂದೊಂದು ಬರ್ತಾನೆ ಇರುತ್ತೆ, ಇದಕ್ಕೆ ಯಾವತ್ತೂ ಕೂಡ ಕೊನೆ ಅನ್ನೋದಿಲ್ಲ ಎನ್ನುವಂತಹ ವಿಚಾರವನ್ನು ತಿಳಿಸಿದರು. ಅದೇ ರೀತಿಯಾಗಿ ಯಥಾ ಸಮುದ್ರ ಸಮುದ್ರ ಸರಿತ ಪ್ರಜಾತಃ ಅಂತ, ಹೇಗೆ ಎಲ್ಲ ನದಿಗಳು ಕೂಡ ಮೂಲತಃ ಹುಟ್ಟೋದು ಸಮುದ್ರದಿಂದಾಗಿ, ಆ ಸಮುದ್ರದ ನೀರೇನೆ ಆವಿಯಾಗಿ ಮೋಡವನ್ನು ಸೇರಿ ಮತ್ತೆ ಮಳೆಯಾಗಿ ನದಿಯಾಗಿ ಹರಿತವೆ, ಮತ್ತೆ ನದಿಗಳು ಕೊನೆಗೆ ಹೋಗಿ ಸೇರೋದು ಸಮುದ್ರವನ್ನೇ ಅಂತ. ಹಾಗೆ ಇಡೀ ಜಗತ್ತು ಅದು ಹುಟ್ಟೋದು ಪರಮಾತ್ಮನಿಂದಾಗಿ, ಪರಮಾತ್ಮನಿಂದಾಗಿ ಹುಟ್ಟುತ್ತೆ, ಕೊನೆಗೆ ಮತ್ತೆ ಅದು ನಾಶವಾಗಿ ಪರಮಾತ್ಮನನ್ನೇ ಸೇರುತ್ತೆ. ಹೀಗೆ ಎಲ್ಲದಕ್ಕೂ ಕೂಡ ಮೂಲ ಕಾರಣ ಅದು ಪರಮಾತ್ಮ ಎನ್ನುವಂತಹ ವಿಚಾರವನ್ನು ಇಲ್ಲಿ ತಿಳಿಸಿದರು. ಇದಾದ ಮೇಲೆ ಮತ್ತೆ ಮುಂದೆ ಪರಮಾತ್ಮನ ಮಹಿಮೆಯನ್ನು ತಿಳಿಸುವಂತ ಕೆಲವೊಂದು ಶ್ಲೋಕಗಳನ್ನು ಹೇಳಿ, ಮತ್ತೆ ಮುಂದೆ ಪ್ರಧಾನವಾದಂತಹ ದಶಾವತಾರಗಳ ಚಿಂತನೆಯನ್ನು ಆಚಾರ್ಯರು ಪ್ರಾರಂಭ ಮಾಡ್ತಾ ಇದ್ದಾರೆ. ಶ್ಲೋಕ: ಏವಂ ವಿದುರ್ಯೇ ಪರಮಾಮನಂತಾಂ ಅಜಸ್ರ ಶಕ್ತಿಂ ಪುರುಷೋತ್ತಮಸ್ಯ ತಸ್ಯ ಪ್ರಸಾದಾದಥ ದಗ್ಧದೋಷಾಃ ತಮಾಪ್ನುವಂತ್ಯಾಶು ಪರಂಪರೇಶಂ.
ಪದಚ್ಛೇದ ಹೀಗಿದೆ. ಏವಂ ವಿದುಹು ಯೇ ಪರಮಾಂ ಅನಂತಾಂ ಅಜಸ್ರ ಶಕ್ತಿಂ ಪುರುಷೋತ್ತಮಸ್ಯ ತಸ್ಯ ಪ್ರಸಾದಾತ್ ಅಥ ದಗ್ಧದೋಷಾಃ ತಂ ಆಪ್ನುವಂತಿ ಆಶು ಪರಂ ಸುರೇಶಂ. ಹೀಗೆ ಪರಮಾತ್ಮನಿಂದಾಗಿಯೇನೆ ಪ್ರತಿಯೊಬ್ಬರು ಕೂಡ ಹುಟ್ಟುತ್ತಾರೆ, ಪರಮಾತ್ಮನಿಂದಾಗಿಯೇ ತಮ್ಮ ದೇಹತ್ಯಾಗವನ್ನು ಮಾಡಿ ಮುಂದೆ ಪರಮಾತ್ಮನ್ನೇ ಸೇರ್ತಾರೆ ಅಂತ ಹೇಳಿದ್ರು. ಈ ರೀತಿಯಾಗಿ ಯಾರು ವಿಶೇಷವಾಗಿ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾರೋ ಅವರೇನಾಗ್ತಾರೆ, ಪುರುಷೋತ್ತಮಸ್ಯ ಅಂದ್ರೆ ಸಕಲ ಪುರುಷರಲ್ಲಿ, ದೇವಾನುದೇವತೆಗಳಲ್ಲಿ, ಮನುಷ್ಯರಲ್ಲಿ ಸಕಲ ಎಲ್ಲರಿಗಿಂತಲೂ ಕೂಡ ಉತ್ತಮನಾದಂತಹ ವಿಶೇಷವಾದಂತಹ ಆ ಪರಮಾತ್ಮನ ವಿಶಿಷ್ಟವಾದಂತಹ ಶಕ್ತಿ, ಆ ಶಕ್ತಿ ಎಂತಹದ್ದು ಅಂತ ಅದಕ್ಕೆ ವಿಶೇಷಣವನ್ನು ಕೊಡ್ತಾ ಇದ್ದಾರೆ ಆಚಾರ್ಯರು. ಪರಮಾಂ ಅಂದ್ರೆ ಅತ್ಯಂತ ಶ್ರೇಷ್ಠವಾದದ್ದು, ಅವನಷ್ಟು ಉತ್ಕೃಷ್ಟವಾದಂತಹ ಶಕ್ತಿ ಅದು ಯಾರಿಗೂ ಇಲ್ಲ ಅಂತಹ ಪರಮಾಂ ಶ್ರೇಷ್ಠವಾದಂತಹ ಶಕ್ತಿ. ಸರಿ, ಶ್ರೇಷ್ಠವಾದಂತಹ ಶಕ್ತಿ ಇದೆ, ಇವತ್ತಿರುತ್ತೆ, ನಾಳೆ ಇರುತ್ತೆ, ನಾಡಿದ್ದು ಹೋಗ್ಬಿಡುತ್ತೆ, ಆ ರೀತಿನ ಅಂತಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ ಅನಂತಾಂ, ಅದಕ್ಕೆ ಯಾವತ್ತೂ ಕೂಡ ಕೊನೆ ಅನ್ನೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಆ ಕೆಪಾಸಿಟಿಗೂ ಒಂದು ಲಿಮಿಟ್ ಅನ್ನೋದಿಲ್ಲ. ಅಂದ್ರೆ ಅದು ಕಾಲತಃ ಅನಂತ, ನಿರಂತರವಾಗಿ ಆ ಸಾಮರ್ಥ್ಯ ಪರಮಾತ್ಮನಿಗೆ ಯಾವಾಗಲೂ ಇರುತ್ತೆ. ಮತ್ತೆ ಎಲ್ಲವನ್ನೂ ಮಾಡುವಂತ ಸಾಮರ್ಥ್ಯ ಇರುತ್ತೆ. ಆ ಪರಮಾತ್ಮನ ಕೆಪಾಸಿಟಿಗೆ ಒಂದು ಲಿಮಿಟ್ ಅನ್ನೋದಿಲ್ಲ. ಅಂತಹ ಅನಂತ ಅಜಸ್ರ ಶಕ್ತಿ, ಅಂತಹ ಅದು ನಿರಂತರವಾದದ್ದು, ಅವನ ಜೊತೆಗೆ ಇರುವಂತಹ ಅವನ ವಿಶಿಷ್ಟವಾದಂತಹ ಸಾಮರ್ಥ್ಯವನ್ನ ತಸ್ಯ ಪ್ರಸಾದಾದಥ, ಯಾರು ವಿಶೇಷವಾಗಿ ತಿಳಿತಾರೋ ಅಂತಹ ಜ್ಞಾನಿಗಳೇನ್ ಮಾಡ್ತಾರೆ, ತಸ್ಯ ಪ್ರಸಾದಾತ್ ವಿದುಹು ಅಂತ ಹೇಳಿ ತಿಳಿತಾರೋ ಅಂತ. ಏ ವಿದುಹು, ಇಂತಹ ಪರಮಾತ್ಮನ ಶ್ರೇಷ್ಠವಾದಂತಹ ಶಕ್ತಿಯನ್ನ ಏ ವಿದುಹು ಯಾರು ತಿಳಿತಾರೋ ಅವರು ತಸ್ಯ ಪ್ರಸಾದಾತ್ ಅಂತಹ ಪರಮಾತ್ಮನ ಅನುಗ್ರಹದಿಂದಾಗಿ ದಗ್ಧದೋಷಾಹ, ದಗ್ಧದೋಷಾಹ ಅಂತ ಹೇಳಿದ್ರೆ ತಮ್ಮ ದೋಷಗಳನ್ನ ಕಳೆದುಕೊಂಡು, ಅರ್ಥಾತ್ ಪರಮಾತ್ಮನ ಅನುಗ್ರಹದಿಂದಾಗಿ ನಮ್ಮ ಎಲ್ಲ ರೀತಿಯಾದಂತಹ ದೋಷಗಳು ಕೂಡ ದೂರ ಆಗ್ತವೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ತಮ್ಮ ಎಲ್ಲ ರೀತಿಯಾದಂತಹ ದೋಷಗಳನ್ನ ಕಳೆದುಕೊಂಡು ತಾವೇನ್ ನಾವೇನ್ ಮಾಡ್ತೀವಿ, ಪರಂ ಸುರೇಶಂ ತಂ ಆಪ್ನುವಂತಿ ಆಶು, ಸರ್ವೋತ್ತಮನಾದಂತಹ ಸುರೇಶ, ಎಲ್ಲ ದೇವಾನುದೇವತೆಗಳಿಗೂ ಒಡೆಯನಾದಂತಹ ಆ ಪರಮಾತ್ಮನನ್ನ ಆಶು ಪಾಪ್ನುವಂತಿ, ಮತ್ತೆ ಮುಂದೆ ಯಾವಾಗ ತುಂಬಾ ಹೊತ್ತಾದ ಮೇಲೆ ಅಂತ ಅಲ್ಲ, ಸದ್ಯದಲ್ಲಿ ಏನೇ ಅರ್ಥಾತ್ ಪರಮಾತ್ಮನ ವಿಶಿಷ್ಟವಾದಂತಹ ಅನುಗ್ರಹದಿಂದಾಗಿ ಆದಷ್ಟು ಶೀಘ್ರದಲ್ಲಿ ಪರಮಾತ್ಮನನ್ನ ಅವರು ಸೇರ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟು, ಇಡೀ ಜಗತ್ತನ್ನು ಸೃಷ್ಟಿ ಮಾಡುವಂಥವನು ಪರಮಾತ್ಮ, ಅವನದ್ದು ಅಪರಿಮಿತವಾದಂತಹ ಶಕ್ತಿ, ಯಾವ ಒಂದು ಲಿಮಿಟ್ಟು ಇಲ್ಲದಂತಹ ವಿಶಿಷ್ಟವಾದಂತಹ ಶಕ್ತಿ ಪರಮಾತ್ಮನ ಶಕ್ತಿ ಅಂತ. ಪರಮಾತ್ಮನನ್ನ ಸರ್ವಶಕ್ತ, ಏನನ್ನು ಬೇಕಾದರೂ ಮಾಡುವಂತಹ ಸಾಮರ್ಥ್ಯ ಇರುವವನು ಎಂಬುದಾಗಿ ಯಾವ ಜ್ಞಾನಿಗಳು ಚಿಂತನೆಯನ್ನು ಮಾಡ್ತಾರೋ ಅವರ ಪಾಪಗಳನ್ನ ಪರಮಾತ್ಮ ಕಳೆದು ಅವರನ್ನ ವಿಶೇಷವಾಗಿ ತನ್ನ ಕಡೆಗೆ ಕರೆಸ್ಕೊಳ್ತಾನೆ, ತನ್ನ ಲೋಕವನ್ನೇ ಅವರಿಗೆ ಕೊಡ್ತಾನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ದೇವಾನಿಮಾನ್ ಮುಕ್ತ ಸಮಸ್ತ ದೋಷಾನ್ ಸ್ವಸನ್ನಿಧಾನೆ ವಿನಿವೇಶ್ಯ ದೇವಃ ಪುನಸ್ತದನ್ಯಾನ್ ಅಧಿಕಾರ ಯೋಗ್ಯಾನ್ ತತ್ತದ್ಗಣಾನೇವ ಪದೇ ನಿಯುಂಕ್ತೆ. ಪದಚ್ಛೇದ. ದೇವಾನ್ ಇಮಾನ್ ಮುಕ್ತ ಸಮಸ್ತ ದೋಷಾನ್ ಸ್ವಸನ್ನಿಧಾನೆ ವಿನಿವೇಶ್ಯ ದೇವಃ ಪುನಃ ತದನ್ಯಾನ್ ಅಧಿಕಾರ ಯೋಗ್ಯಾನ್ ತತ್ತದ್ಗಣಾನ್ ಏವ ಪದೇ ನಿಯುಂಕ್ತೆ. ಹೀಗೆ ಪರಮಾತ್ಮ ತಾನು ಆ ರೀತಿಯಾಗಿ ಎಲ್ಲ ಸಮಸ್ತ ಮುಕ್ತ ಸಮಸ್ತ ದೋಷ ಅಂತ ತಮ್ಮ ಎಲ್ಲ ರೀತಿಯಾದಂತಹ ದೋಷಗಳನ್ನು ಕಳೆದುಕೊಂಡಂತಹ ದೇವಾನ್, ದೇವಾನ್ ಅಂದ್ರೆ ದೇವತೆಗಳನ್ನ ವಿಶೇಷವಾಗಿ ತಾನು ಆ ಪರಮಾತ್ಮ ಏನ್ ಮಾಡ್ತಾನೆ, ಅವರನ್ನ ಮುಕ್ತಿಗೆ ಕರೆದುಕೊಂಡು ಹೋಗ್ತಾನೆ. ಸ್ವಸನ್ನಿಧಾನೇ ವಿನಿವೇಶ ದೇವ, ತನ್ನ ಸನ್ನಿಧಾನಕ್ಕೆ, ಅರ್ಥಾತ್ ತನ್ನ ಪರಮಾತ್ಮನ ಸನ್ನಿಧಾನ ಅಂತಂದ್ರೆ ಯಾವ ಶ್ವೇತದ್ವೀಪಾನಂತಾಸನ ಮುಂತಾದಂಥವುಗಳಲ್ಲಿ ತಾನೇ ಮಾಡ್ತಾನೆ ಪರಮಾತ್ಮ ಆ ಎಲ್ಲ ದೇವತೆಗಳನ್ನ ಕರೆದುಕೊಂಡು ಹೋಗ್ತಾನೆ ಅಂತ. ಅಂದ್ರೆ ಇಲ್ಲಿ ಕೇವಲ ದೇವಾನ್ ಅಂತ ಹೇಳಿದ್ದಾರೆ, ಹಾಗಾಗಿ ದೇವತೆಗಳಿಗೆ ಮಾತ್ರ ಮೋಕ್ಷ ಅಂತ ಅರ್ಥ ಅಲ್ಲ. ದೇವತೆಗಳು ಅಂತ ಹೇಳಿದ್ರೆ ನಾವು ಹಿಂದೆ ಕೇಳಿದಂತೆ ಸಕಲ ಸಜ್ಜೀವರು ಕೂಡ, ಎಲ್ಲ ಸಜ್ಜನರು, ಮೋಕ್ಷಕ್ಕೆ ಯೋಗ್ಯವಾದಂತಹ ಎಲ್ಲ ಜೀವರು ಕೂಡ ಅವರೇನ ಆಗ್ತಾರೆ, ತಮ್ಮ ಎಲ್ಲ ರೀತಿಯಾದಂತಹ ದೋಷಗಳನ್ನು ಕಳೆದುಕೊಂಡು ಸ್ವಸನ್ನಿಧಾನೇ ವಿನಿವೇಶ್ಯ ದೇವ, ಪರಮಾತ್ಮ ಅವರಿಗೆ ತನ್ನ ಸನ್ನಿಧಾನವನ್ನ, ಮೋಕ್ಷವನ್ನ ಕರುಣಿಸ್ತಾನೆ ಅಂತ ಹೇಳಿದ್ರು.
ಆಯ್ತು, ಮನುಷ್ಯರು ಮೋಕ್ಷಕ್ಕೆ ಬಂದ್ಬಿಟ್ರು, ಮತ್ತೆ ಮುಂದೆ ಅನೇಕ ಜನ ಎಲ್ಲ ಹುಟ್ಟುತ್ತಾರೆ, ಸರಿ ತಮ್ಮ ತಮ್ಮ ಸಾಧನೆ ಮಾಡ್ಕೊಳ್ತಾರೆ. ದೇವತೆಗಳು ಮೋಕ್ಷಕ್ಕೆ ಬಂದಾಗ ಯಾವ ರೀತಿ ಆಗುತ್ತೆ ಅಂತ ಅದಕ್ಕೆ ಹೇಳ್ತಾ ಇದ್ದಾರೆ. ಪುನಸ್ತದನ್ಯಾನ್ ಅಧಿಕಾರ ಯೋಗ್ಯಾನ್. ಬ್ರಹ್ಮದೇವರು ಮೋಕ್ಷಕ್ಕೆ ಬಂದರೆ ಏನಾಗುತ್ತೆ, ಅವರ ಪದವಿಗೆ ಅಧಿಕಾರ ಯೋಗ್ಯಾನ್, ಆ ಬ್ರಹ್ಮ ಅಧಿಕಾರಕ್ಕೆ ಯೋಗ್ಯರಾದಂತಹ ವಾಯುದೇವರನ್ನ ಪರಮಾತ್ಮ ಏನ್ ಮಾಡ್ತಾನೆ, ಆ ಸ್ಥಾನದಲ್ಲಿ ಕೂಡಿಸ್ತಾನೆ. ಹಾಗೆ ಎಲ್ಲ ದೇವತೆಗಳ ಪದವಿಯಲ್ಲೂ ರುದ್ರಗಣಗಳು ಅಂತ ಇರ್ತವೆ, ರುದ್ರದೇವರ ಪದವಿಗೆ ಯೋಗ್ಯರಾದಂತಹ ಜೀವರು ಅಂತ ಇರ್ತಾರೆ. ಹೀಗೆ ಆಯಾಯ ದೇವತೆಗಳು ಮೋಕ್ಷಕ್ಕೆ ಅಂತ ಬಂದಾಗ ಆ ಸ್ಥಾನಕ್ಕೆ ಯೋಗ್ಯರಾದಂತಹ ತತ್ತತ್ ಗಣಾನೇವ, ಬೇರೆ ಯಾರೋ ಬರ್ತೀವಿ ಅಂತಂದ್ರೆ ಸಾಧ್ಯ ಆಗೋದಿಲ್ಲ, ನನಗೆ ಯೋಗ್ಯತೆ ಇದೆ ಬರ್ತೀನಿ ಅಂದ್ರೆ ಆಗೋದಿಲ್ಲ. ಆ ಗಣಗಳು ಅಂತ ಇರ್ತವೆ, ಶೇಷ ಪದವಿಗೆ ಬರುವಂತಹ ಗಣಗಳು, ಶೇಷ ಪದವಿ ಗಣ ಬರುವಂತಹವರಂತೆ ಮುಂದೆ ಬರುವಂತಹ ರುದ್ರದೇವರೇನೆ ಮುಂದೆ ಶೇಷ ಪದವಿಗೆ ಬರ್ತಾರೆ. ಆ ರುದ್ರ ಪದವಿ ಖಾಲಿ ಆಯ್ತು ಅವಾಗ, ರುದ್ರದೇವರು ಶೇಷದೇವರಾದ್ರು. ರುದ್ರ ಪದವಿಗೆ ಬರುವಂತಹ ಗಣಗಳು ಅಂತ ಇರ್ತವೆ, ವಾಯು ಪದವಿಗೆ ಬರುವಂತಹ ಗಣಗಳು ಅಂತ ಇರ್ತವೆ. ಹೀಗೆ ಒಂದೊಂದು ಪದವಿಗೂ ಕೂಡ ಬರುವಂತಹ ದೇವತೆಗಳ ಗಣ ಅನ್ನೋದಿರುತ್ತೆ. ಹಾಗಾಗಿ ಪರಮಾತ್ಮ ಏನ್ ಮಾಡ್ತಾನೆ, ತತ್ತದ್ಗಣಾನೇವ ಪದೇ ನಿಯುಂಕ್ತೆ, ಆ ಪದವಿಯಲ್ಲಿ ಪರಮಾತ್ಮ ಆ ಗಣದಲ್ಲಿ ಯಾರು ಇರ್ತಾರೋ ಆಯಾಯ ಗಣದವರನ್ನೇ ತಾನು ಆ ಒಂದು ಸ್ಥಾನದಲ್ಲಿ ಕೂಡಿಸ್ತಾನೆ. ಅಂದ್ರೆ ಬೇರೆ ಯಾರು ಕೂಡ ಏನಾಗೋದಿಲ್ಲ, ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಾಗಾದ್ರೆ ಇನ್ನೂ ಪ್ರಶ್ನೆ ಬರುತ್ತೆ ನಮಗೆ, ಆ ಪದವಿಗೆ ಯೋಗ್ಯರಾದಂತಹ ದೇವ ದೇವತೆಗಳನ್ನ, ಗಣದಲ್ಲಿರುವಂತಹ ದೇವತೆಗಳನ್ನ ಸ್ಥಾನದಲ್ಲಿ ಕೂಡಿಸ್ತಾನೆ ಅಂತ. ಹಾಗಾದ್ರೆ ನಾವು ಕೇಳುವಂತೆ ಒಂದೊಂದು ನಾವು ಈಗ ಕೇಳ್ತೀವಿ ರುಜು ದೇವತೆಗಳು ನೂರು ಜನ ಅಂತ. ಹಾಗಾದ್ರೆ ನೂರು ಜನ ರುಜು ದೇವತೆಗಳಾದ ಮೇಲೆ ಕತೆ ಮುಗಿಯಿತು. ಇರೋದು ನೂರು ಜನ ರುಜು ದೇವತೆಗಳು, ಅವರೆಲ್ಲರೂ ಮುಗಿದು ಬಿಟ್ರೆ, ನೂರು ಜನ ಬ್ರಹ್ಮದೇವರಾಗ್ಬಿಟ್ರೆ ಹೋಯ್ತು, ನೂರು ಜನ ರುಜು ದೇವತೆಗಳೆಲ್ಲರೂ ಕೂಡ ಮೋಕ್ಷದಲ್ಲೇ ಇದ್ದಾರೆ. ಹಾಗಾಗಿ ಮುಂದಿನ ಬ್ರಹ್ಮದೇವ ಪಟ್ಟಕ್ಕೆ ಬರುವಂತವ್ರು ಯಾರು ಯಾರು ಕೂಡ ಇಲ್ಲ. ಹಾಗಾಗಿ ಜಗತ್ತೇ ಮುಗಿದೋಯ್ತಾ ಅಂತ ಹೇಳಿದ್ರೆ ಅದಕ್ಕೆ ವ್ಯಾಖ್ಯಾನಕಾರರು ಹೇಳ್ತಾರೆ, ಆ ಏನು ಗಣದಲ್ಲಿರುವಂಥವರು ಕೂಡ ಅನಂತರಾಗಿದ್ದಾರೆ ಅಂತ. ಅಂದ್ರೆ ಈಗ ಅದರಲ್ಲಿ ಪ್ರಸ್ತುತ ನೂರು ಜನ ಇದ್ದಾರೆ, ಆ ನೂರು ಜನರಾದ ಮೇಲೆ ಮತ್ತೆ ನೂರು ಜನ ಬರ್ತಾರೆ. ಹೀಗೆ ಆ ಜಗತ್ತಿನ ಪ್ರವಾಹ ಅನಾದಿ ಅಂತಂದ್ರೆ ಕೇವಲ ನಮ್ಮ ನಿಮ್ಮಂತಹ ಸಾಮಾನ್ಯ ಜೀವರ ಸೃಷ್ಟಿ ಸ್ಥಿತಿ ಸಂಹಾರ ಇದು ಮಾತ್ರ ಅನಂತ ಅಂತ ಅರ್ಥ ಅಲ್ಲ. ಬ್ರಹ್ಮದೇವರು ಅನಂತ, ವಾಯುದೇವರು ಅನಂತ, ಆ ವಾಯುಪಟ್ಟಕ್ಕೆ ಬರುವಂತಹ ರುಜು ದೇವತೆಗಳು ಅನಂತ, ಶೇಷರು ಅನಂತ, ಹೀಗೆ ಪ್ರತಿಯೊಬ್ಬರೂ ಕೂಡ ಅವರು ಆ ಪದವಿಗೆ ಬರುವಂತಹ ದೇವತೆಗಳು ಅನಂತರಾಗಿ ಇದ್ದಾರೆ. ತಮ್ಮ ತಮ್ಮ ಪಾಳಿ ಬಂದಾಗ ಆ ಸ್ಥಾನಕ್ಕೆ ಬಂದು ಪರಮಾತ್ಮನ ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸಿ ತಾವು ಮುಕ್ತರಾಗ್ತಾರೆ. ನಂತರ ಅವರಿಗಿಂತ ಯಾರು ಹಿಂದೆ ಇದ್ದಾರೋ, ಅರ್ಥಾತ್ ಯಾರು ಪದವಿಗೆ ಬರುವಂಥವ್ರು ಇದ್ದಾರೋ ಆ ವ್ಯಕ್ತಿಗಳು, ಉದಾಹರಣೆಗೆ ಶೇಷದೇವರ ನಂತರ ರುದ್ರದೇವರ ಪದವಿಗೆ ಬರ್ತಾರೆ. ಹಾಗಾಗಿ ರುದ್ರದೇವರ ಪದವಿಗೆ ಬರ್ತಾರೆ, ಅವರು ಮತ್ತೆ ಸಾಧನೆ ಮಾಡ್ತಾರೆ, ಮೋಕ್ಷ ಪಡೀತಾರೆ. ಹೀಗೆ ಅನಂತ ರುದ್ರರಾಗ್ತಾರೆ, ಅನಂತ ಶೇಷರಾಗ್ತಾರೆ, ಅನಂತ ಗರುಡರಾಗ್ತಾರೆ. ಹೀಗೆ ಪ್ರತಿಯೊಬ್ಬ ಜೀವಿಗಳು ಅವರು ಅನಂತ, ಅಂದ್ರೆ ಆ ಪದವಿಗೆ ಬರುವಂತಹ ಜೀವಿಗಳು ಕೂಡ ಅನಂತರಾಗಿದ್ದಾರೆ ಅಂತ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಬ್ರಹ್ಮದೇವರು ಮುಗಿದೋಗ್ಬಿಟ್ರು, ಆ ಪೋಸ್ಟ್ ಪೋಸ್ಟ್ ಖಾಲಿ ಆಯ್ತು, ಮುಂದೆ ಹೇಗೆ ಎನ್ನುವಂತ ಚಿಂತೆ ಸರ್ವಥಾ ಯಾರಿಗೂ ಬೇಡ, ಅಥವಾ ಆ ರೀತಿಯಾದ ಆಕ್ಷೇಪಗಳಿಗೂ ಕೂಡ ಅವಕಾಶ ಇಲ್ಲ. ಯಾಕೆಂದ್ರೆ ಆ ಪದವಿಗೆ ಯೋಗ್ಯರಾದಂತಹ ಜೀವರು ಕೂಡ ಅನಂತ ಇದ್ದಾರೆ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ಈ ಮೂರನೇ ಅಧ್ಯಾಯದ ಮೂವತ್ತೈದನೇ ಶ್ಲೋಕದ ತನಕ ವಿಶಿಷ್ಟವಾಗಿ ಒಂದನೇ ಅಧ್ಯಾಯದಿಂದ ಪ್ರಾರಂಭ ಮಾಡಿ ಸರ್ವಶಾಸ್ತ್ರಾರ್ಥ ನಿರ್ಣಯ, ಅದಾದ ಮೇಲೆ ಮಹಾಭಾರತ ವಾಕ್ಯಗಳಲ್ಲಿ ವಾಕ್ಯಗಳನ್ನ ಉದ್ಧಾರ ಮಾಡಿಕೊಟ್ಟಿದ್ರು. ಅದಾದ ಮೇಲೆ ಮೂರನೇ ಅಧ್ಯಾಯದಲ್ಲಿ ಅನೇಕ ರೀತಿಯಾದಂತಹ ಅಂಶಗಳನ್ನು ಹೇಳಿ ಹೀಗೆ ಮೂವತ್ತೈದನೇ ಶ್ಲೋಕದ ತನಕ ಹೇಳಿ ಅದಾದ ಮೇಲೆ ಪರಮಾತ್ಮನ ಅವತಾರಗಳ ಚಿಂತನೆಯನ್ನ ಪ್ರಾರಂಭ ಮಾಡ್ತಾರೆ. ಹೀಗೆ ಇಲ್ಲಿಯ ತನಕ ಇದೊಂದು ಓ ನಾ ಹೇಗೆ ಹೇಳುವಂತೆ ಬೇಸಿಕ್ ನಾಲೆಡ್ಜ್ ಅಂತ. ಈ ಒಂದು ಬೇಸಿಕ್ ನಾಲೆಡ್ಜ್ ಎಂಬುದು ನಮಗೆ ಸರಿಯಾಗಿ ಗಟ್ಟಿಯಾಗಿ ಇದ್ರೆ, ಪಾಯ ಗಟ್ಟಿ ಇದ್ರೆ ಹೇಗೆ ಬಿಲ್ಡಿಂಗ್ ಚೆನ್ನಾಗಿರುತ್ತೋ ಹಾಗೆ ಈ ಒಂದು ಜ್ಞಾನ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ ಮತ್ತು ಮೂರನೇ ಅಧ್ಯಾಯದಲ್ಲಿ ಇಲ್ಲಿಯ ತನಕ ಹೇಳಿದಂತಹ ಒಂದು ಅಂಶಗಳು ನಮ್ಮ ತಲೆಯಲ್ಲಿ ಗಟ್ಟಿಯಾಗಿ ಉಳಿದರೆ ಅದರಿಂದ ಏನಾಗುತ್ತೆ, ಮುಂದೆ ರಾಮಾಯಣ ಕಥೆ ಆಗಿರ್ಬೋದು ಅಥವಾ ಮಹಾಭಾರತ ಕಥೆ ಆಗಿರ್ಬೋದು, ಅದನ್ನು ನಾವು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಷ್ಟು ಅಂಶಗಳನ್ನ ವಿಶೇಷವಾಗಿ ಆಚಾರ್ಯರು ಇಲ್ಲಿ ತಿಳಿಸಿ ಮುಂದೆ ಆ ದಶಾವತಾರಗಳ ಚಿಂತನೆ, ಅದರಲ್ಲಿ ಪ್ರಾರಂಭದಲ್ಲಿ ಆರು ಅವತಾರಗಳು, ಆ ಆರು ಅವತಾರಗಳ ಚಿಂತನೆಯನ್ನು ಸಂಕ್ಷಿಪ್ತವಾಗಿ ಹೇಳಿ ಸುಮಾರು ಒಂದು ಹತ್ತು ಹದಿನೈದು ಶ್ಲೋಕಗಳಲ್ಲಿ ಆರು ಅವತಾರಗಳ ಕಥೆಯನ್ನು ಸಂಕ್ಷಿಪ್ತವಾಗಿ ತಿಳಿಸಿ ಮತ್ತೆ ಮುಂದೆ ಐವತ್ತೆರಡನೇ ಶ್ಲೋಕದಿಂದಾಗಿ ವಿಸ್ತಾರವಾಗಿ ರಾಮದೇವರ ಕಥೆಯನ್ನ ಆಚಾರ್ಯರು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದು ಹೇಗೆ ಅಂತ ನೋಡ್ತಾ ಹೋಗೋಣ. ಪುನಶ್ಚ ಮಾರೀಚತ ಏವ ದೇವಾಃ ಜಾತಾ ಅದಿತ್ಯಾಂ ಅಸುರಾಶ್ಚ ದಿತ್ಯಾಂ ಗಾವೋ ಮೃಗಾಃ ಪಕ್ಷುರಗಾದಿ ಸತ್ವಾಃ ದಾಕ್ಷಾಯಣೀಷ್ವೇವ ಸಮಸ್ತಶೋಪಿ.
ಪದಚ್ಛೇದ. ಪುನಃ ಚ ಮಾರೀಚತಃ ಏವ ದೇವಾಃ ಜಾತಾಃ ಅದಿತ್ಯಾಂ ಅಸುರಾಃ ಚ ದಿತ್ಯಾಂ ಗಾವಃ ಮೃಗಾಃ ಪಕ್ಷುರಗಾದಿಸತ್ವಾಃ ದಾಕ್ಷಾಯಣೀಷು ಏವ ಸಮಸ್ತಶಃ ಅಪಿ. ಹೀಗೆ ಮುಂದೆ ಪ್ರಾದುರ್ಭಾವಗಳನ್ನ, ಪರಮಾತ್ಮನ ಅವತಾರಗಳನ್ನು ತಿಳಿಸಬೇಕು ಅಂತಿರುವಂತಹ ಆಚಾರ್ಯರು ಅದರಲ್ಲಿ ಪ್ರಾರಂಭದಲ್ಲಿ ಒಂದೇ ಶ್ಲೋಕದಲ್ಲಿ ಸಂಕ್ಷಿಪ್ತವಾಗಿ ಅನೇಕ ರೀತಿಯಾದಂತಹ ಜೀವಿಗಳ ಸೃಷ್ಟಿಯ ಬಗ್ಗೆ ತಿಳಿಸ್ತಾ ಇದ್ದಾರೆ. ಯಾವ ಆ ಕಶ್ಯಪ ಋಷಿಗಳು ದಾಕ್ಷಾಯಣೀಶು ಅಂತ ಹೇಳಿದ್ದಾರೆ. ಅಂದ್ರೆ ದಕ್ಷ ಪ್ರಜಾಪತಿಗೆ ಒಟ್ಟು ಹದಿನಾರು ಜನ ಮಕ್ಕಳು. ಅದರಲ್ಲಿ ಕಶ್ಯಪ ಋಷಿಗಳಿಗೆ ಒಟ್ಟು ಹದಿಮೂರು ಜನರನ್ನು ಕೊಟ್ಟು ಮದುವೆ ಮಾಡ್ತಾರೆ. ದಕ್ಷಸ್ಯ ಷಷ್ಠಿ ದುಹಿತರೋ ಬಭೂವು. ಅದರಲ್ಲಿ ಅರವತ್ತು ಜನ, ಅದರಲ್ಲಿ ಹದಿಮೂರು ಜನ ವಿಶೇಷವಾಗಿ ಕಾಶ್ಯಪರ ಕಶ್ಯಪ ಋಷಿಗಳ ಹೆಂಡತಿಯರು ಅಂತ. ಯಾರು ಅಂದ್ರೆ ಅದಿತಿ, ದಿತಿ, ಧನು, ಖಶ, ಅರಿಷ್ಟ, ಮುನಿ, ಸುರಭಿ, ತಾಮ್ರ, ಕ್ರೋಧವಶ, ವಿನತ, ಕದ್ರು, ಸುರಸ, ಇಳ ಅಂತ ಒಟ್ಟು ಹದಿಮೂರು ಜನ ಹೆಂಡತಿಯರು. ಇದರಲ್ಲಿ ಏನಾದರೂ ಉಳಿದವರ ಸೃಷ್ಟಿಯಾಯಿತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಪುನಶ್ಚ ಮಾರೀಚತಃ ಅಂದ್ರೆ ಮಾರೀಚರು ಅಂದ್ರೆ ಮರೀಚಿ ಋಷಿಗಳ ಮಕ್ಕಳಾದಂತಹ ಕಶ್ಯಪರು ಅಂತ. ಹೀಗೆ ದಶರಥನ ಮಗ ದಾಶರಥಿಯೋ ರಾಮನೋ, ಹಾಗೆ ಮರೀಚಿ ಋಷಿಗಳ ಮಗ ಮಾರೀಚರು ಅಂದ್ರೆ ಕಶ್ಯಪರು ಅಂತ. ಅಂತಹ ಕಶ್ಯಪ ಋಷಿಗಳಿಗೆ ಮತ್ತು ಅದಿತಿ ದೇವಿಯಲ್ಲಿ ವಿಶೇಷವಾಗಿ ದೇವತೆಗಳು ಹುಟ್ಟಿದರು ಅಂತ. ನೋಡಿ, ಮತ್ತೆ ದೇವತೆಗಳು ಸೃಷ್ಟಿಯಾಯಿತು. ಹಿಂದೆ ಚತುರ್ಮುಖ ಬ್ರಹ್ಮದೇವರಿಂದಾಗಿ ಅವರ ಸೃಷ್ಟಿಯಾಗಿತ್ತು. ಅದಾದ ಮೇಲೆ ಮತ್ತೆ ದೇವತೆಗಳ ಸೃಷ್ಟಿಯಾಯಿತು. ದೇವತೆಗಳು ಎಲ್ಲ ದೇವತೆಗಳು ಅಲ್ಲ, ವಿಶೇಷವಾಗಿ ದೇವಾಹ ದ್ವಾದಶ ಆದಿತ್ಯಾಹ ಅಂತ ಹನ್ನೆರಡು ಜನ ಅದಿತಿಯ ಮಕ್ಕಳ ಸೃಷ್ಟಿಯಾಯಿತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅವರ್ಯಾರು ಅಂದ್ರೆ ವಿವಸ್ವಾನ್, ಅರಿಯಮ, ಪೂಷ, ತ್ವಷ್ಟ, ಸವಿತ, ಭಗಃ, ಧಾತ, ವಿಧಾತ, ವರುಣಃ, ಮಿತ್ರಃ, ಶಕ್ರ ಮತ್ತು ಕೊನೆಯದಾಗಿ ವಾಮನ ರೂಪಿಯಾದಂತಹ ಪರಮಾತ್ಮ ಅಂತ ಹನ್ನೆರಡು ಜನ ಅದಿತಿ ದೇವಿಯಲ್ಲಿ ಮಕ್ಕಳು ಹುಟ್ಟಿದರು ಅಂತ. ಅದಾದ ಮೇಲೆ ಪುನಶ್ಚ ಮಾರೀಚದೇವ ಜಾತ ಆದಿತ್ಯ ಅಸುರಾಶ್ಚ ದಿತ್ಯಾಮ್ ಅಂತ ದಿತಿ ದೇವಿಯಲ್ಲಿ ಅನೇಕ ರೀತಿಯಾದಂತಹ ಅಸುರರು ಹುಟ್ಟಿದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದಿತಿಯಲ್ಲಿ ದೇವತೆಗಳು, ದಿತಿ ದೇವಿಯಲ್ಲಿ ಅಸುರರು ಹುಟ್ಟಿದರು ಅಂತ. ಅದಾದ ಮೇಲೆ ಧನು ಎನ್ನುವಂತಹ ದೇವಿಯಲ್ಲಿ ದಾನವರು ಹುಟ್ಟಿದರು. ಆಮೇಲೆ ಆ ಆ ಖಶ ಎನ್ನುವಂತಹ ದೇವಿಯಲ್ಲಿ ಯಕ್ಷ ರಕ್ಷಾಂಸಿ, ಯಕ್ಷರು ಮತ್ತು ಬೇರೆ ಬೇರೆ ರಕ್ಷ ರಕ್ಕಸರೆಲ್ಲರೂ ಕೂಡ ಹುಟ್ಟಿದರು. ಆಮೇಲೆ ಅರಿಷ್ಟ ಎನ್ನುವಂತಹ ದೇವಿಯಲ್ಲಿ ಯಾವ ಗಂಧರ್ವರು, ಇವತ್ತು ನಾವು ಗಂಧರ್ವರು ಅಂತ ಕರಿತೇವೆ, ಅಂತಹ ಗಂಧರ್ವರೆಲ್ಲರೂ ಕೂಡ ವಿಶೇಷವಾಗಿ ಈ ಸಂಗೀತ, ಚಿತ್ರಕಲೆ, ನೃತ್ಯ ಮುಂತಾದಂತಹ ಕಲೆಗಳಲ್ಲಿ ನಿಪುಣರಾದಂತಹ ಗಂಧರ್ವರು ಅರಿಷ್ಟೆಯಲ್ಲಿ ಹುಟ್ಟುತ್ತಾರೆ. ಆಮೇಲೆ ಮುನಿ ಎನ್ನುವಂತಹ ಹೆಂಡತಿಯಲ್ಲಿ ಅಪ್ಸರಾ ಸ್ತ್ರೀಯರು, ಅಪ್ಸರಾ ಸ್ತ್ರೀಯರು ಮುನಿ ಎನ್ನುವ ಹೆಂಡತಿಯಲ್ಲಿ ಹುಟ್ಟುತ್ತಾರೆ. ಹೀಗೆ ಆ ಸುರಭೇಹೆ ಗಾವಹ, ಸುರಭಿ ಎನ್ನುವಂತಹ ಹೆಂಡತಿಯಲ್ಲಿ ಗೋವುಗಳು ಮತ್ತು ಗೋವಿಗೆ ಅಭಿಮಾನಿಗಳಾದಂತಹ ದೇವತೆಗಳು ಹುಟ್ಟುತ್ತಾರೆ. ಅದಾದ ಮೇಲೆ ಆ ತಾಮ್ರ ಎನ್ನುವಂತಹ ಹೆಂಡತಿಯಲ್ಲಿ ಮೃಗಗಳು, ಅದಾದ ಮೇಲೆ ಆ ವಿನತೆಯಲ್ಲಿ ಯಾವ ವಿನತಾದೇವಿಲಿ ಪಕ್ಷಿಗಳು, ಆಮೇಲೆ ಗಾವೋ ಮೃಗ ಪಕ್ಷುರಗಾರಿ ಸತ್ವಾಹ ಅಂತ ಪಕ್ಷಿಗಳು, ಆಮೇಲೆ ಹಾವುಗಳು, ಹೀಗೆ ಅನೇಕ ರೀತಿಯಾದಂತಹ ಸೃಷ್ಟಿ ಎಂಬುದು ಕದ್ರುವಿ ಕದ್ರುವಿನಲ್ಲಿ ಆ ಸರ್ಪಗಳು, ಹೀಗೆ ಇವರೆಲ್ಲರೂ ಕೂಡ ಹುಟ್ಟಿದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೊಟ್ಟಿನಲ್ಲಿ ಈ ಕಶ್ಯಪರ ಹದಿಮೂರು ಜನ ಹೆಂಡಂದಿರಿಂದಾಗಿ ಈ ಸೃಷ್ಟಿ ಎಂಬುದು ಅನೇಕ ರೀತಿಯಾದ ಪ್ರಾಣಿಗಳ ಸಂಕುಲಗಳ ಒಂದು ಸೃಷ್ಟಿ ಎಂಬುದು ಮುಂದುವರಿಯಿತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ತಾಮ್ರ ಮತ್ತು ವಿನತ ಈ ಇಬ್ಬರಲ್ಲಿ ಪಕ್ಷಿಗೆ ಅಭಿಮಾನಿಗಳಾದಂತಹ ದೇವತೆಗಳು ಮತ್ತು ಅನೇಕ ರೀತಿಯಾದಂತಹ ಪಕ್ಷಿಗಳು ಹುಟ್ಟಿದರು ಅಂತ. ಆಮೇಲೆ ವಿನತೆಯ ಮಗರು ಮಗ ಯಾರಂದ್ರೆ ಪ್ರಧಾನವಾಗಿ ಗರುಡ. ಆ ಗರುಡ ವಿನತಾದೇವಿಯ ಮಗನಾಗಿ ಹುಟ್ಟುತ್ತಾನೆ. ಆಮೇಲೆ ಕದ್ರು ಮತ್ತು ಸುರಸೆ ಈ ಇಬ್ಬರಲ್ಲಿ ವಿಶೇಷವಾಗಿ ಸರ್ಪಗಳೆಲ್ಲವೂ ಕೂಡ ಹುಟ್ಟುತ್ತವೆ, ನಾಗ ಮುಂತಾದಂತಹ ಸರ್ಪಗಳು ಹುಟ್ಟುತ್ತವೆ. ಹೀಗೆ ಇಷ್ಟು ಒಂದು ಸೃಷ್ಟಿಯ ಕ್ರಮವನ್ನ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ದಶಾವತಾರಗಳ ಚಿಂತನೆ ಎಂಬುದು ಪ್ರಾರಂಭ ಆಗುತ್ತೆ. ಮೊದಲ ಶ್ಲೋಕ, ತತಃ ಸಮಗ್ನಾಂ ಅಲಯೋ ಲಯೋ ದಧೌ ಮಹೀಂ ವಿಲೋಕ್ಯಾಶು ಹರಿರ್ವರಾಹಃ ಭೂತ್ವಾ ವಿರಿಂಚಾರ್ಥಂ ಇಮಾಂ ಸ ಶೈಲಾಂ ಉದ್ಧೃತ್ಯ ವಾರಾಂ ಉಪರಿನ್ಯಧಾ ಸ್ಥಿರಾಂ. ಪ್ರಾರಂಭದಲ್ಲಿ ವರಾಹಾವತಾರದ ಚಿಂತನೆಯನ್ನ ಆಚಾರ್ಯರು ಕೊಡ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾವು ದಶಾವತಾರಗಳ ಚಿಂತನೆಯನ್ನು ಮಾಡಬೇಕಾದ್ರೆ ಮತ್ಸ್ಯ ಎನ್ನುವಂತಹ ಅವತಾರದಿಂದಾಗಿ ಮತ್ಸ್ಯ, ಕೂರ್ಮ, ವರಾಹ ಎನ್ನುವಂತ ಈ ಆರ್ಡರ್ನಲ್ಲಿ ಶುರು ಮಾಡ್ತೇವೆ. ಆದ್ರೆ ಆಚಾರ್ಯರು ಇಲ್ಲಿ ವರಾಹಾವತಾರದಿಂದಾಗಿ ಶುರು ಮಾಡಿದ್ದಾರೆ. ಯಾಕೆ ಇದು ತಪ್ಪಲ್ಲ ಅಂತ? ಯಾಕೆಂದ್ರೆ ವರಾಹಾವತಾರ ಆದದ್ದು ಪ್ರಾರಂಭದಲ್ಲಿ, ಅಂದ್ರೆ ಸ್ವಯಂಭುವ ಮನ್ವಂತರದಲ್ಲಿ. ನಾವು ಇವತ್ತು ಕೇಳುವಂತಹ ಮತ್ಸ್ಯಾವತಾರ ಆದದ್ದು ಅದು ವಿಶೇಷವಾಗಿ ಯಾವ ವೈವಸ್ವತ ಮನ್ವಂತರ ಆ ಸಂದರ್ಭದಲ್ಲಿ ಆದದ್ದು. ಹಾಗಾಗಿ ಮನ್ವಂತರಗಳ ಲೆಕ್ಕದಲ್ಲಿ ನೋಡಿದಾಗ ಮೊದಲು ಆದಂತಹ ಅವತಾರ ಅದು ವರಾಹಾವತಾರ. ವರಾಹಾವತಾರ ಆಮೇಲೂ ಆಯಿತು. ಮೊದಲು ಆದದ್ದು ಆ ಆದಿ ಹಿರಣ್ಯಾಕ್ಷ, ಅಂದ್ರೆ ಪ್ರಥಮಂತು ಸ್ವಯಂ ಮಗ್ನಂ ದ್ವಿತೀಯೇ ತೇನ ಮಜ್ಜಿತಾಂ ಅಂತ ಆಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಒಂದು ಮಾತನ್ನು ತಿಳಿಸ್ತಾರೆ. ವರಾಹ ಅವತಾರ ಎಂಬುದು ಎರಡು ಸಲ ಆಯಿತು ಅಂತ. ವರಾಹ ಅಂದ್ರೆ ನಿಮಗೆಲ್ಲ ಗೊತ್ತಿರುವಂತೆ ಹಂದಿ. ಅಂತಹ ವರಾಹ ಅವತಾರ ಮೊದಲು ಆದದ್ದು ಶ್ವೇತ ವರಾಹ ಅಂತ, ಬಿಳಿಯಾದಂತಹ ವರಾಹ ಅವತಾರ. ಅದಾದ ಮೇಲೆ ಎರಡನೆಯದ್ದು ಕೃಷ್ಣ ವರಾಹ ಅಂತ. ಹಾಗಾಗಿ ಇಲ್ಲಿ ವರಾಹ ಅವತಾರ ಸ್ವಯಂಭುವ ಮನ್ವಂತರದಲ್ಲಿ ಪ್ರಾರಂಭದಲ್ಲಿ ಆಗಿದೆ. ಹಾಗಾಗಿ ಅದು ಆಮೇಲೂ ಕೂಡ ಆಗಿದೆ. ಎರಡೂ ಅವತಾರಗಳನ್ನು ಒಟ್ಟಿಗೆ ಇಟ್ಟುಕೊಂಡು ಅದನ್ನು ಮೊದಲ ಅವತಾರ ಅಂತ ಚಿಂತನೆ ಮಾಡಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಇವಾಗ ಒಂದ್ಸಲ ಆಗಿದೆ, ಮತ್ತೆ ಇನ್ನೊಂದ್ಸಲ ಆಗುತ್ತೆ ಮುಂದೆ ವೈವಸ್ವತ ಮನ್ವಂತರದಲ್ಲಿ. ಹಾಗಾಗಿ ಎರಡನ್ನೂ ಇಟ್ಟುಕೊಂಡು ಆ ಮೊದಲು ಕೂಡ ಇದಾಗಿದೆ, ಹಾಗಾಗಿ ಅದನ್ನ ಮೊದಲ ಅವತಾರ ಅಂತ ತಿಳಿಸ್ತಾ ಇದ್ದಾರೆ ಅಂತ ವ್ಯಾಖ್ಯಾನಕಾರರು ತಿಳಿಸ್ತಾ ಇದ್ದಾರೆ. ಹೀಗೆ ತತಸ್ಸಮಗ್ನಾಂ ಅಲಯೋಲಯೋದಧೌ ಅಂತ. ಅಲಯಃ ಅಂದ್ರೆ ಪರಮಾತ್ಮನಿಗೇನಿಲ್ಲ, ಲಯ ಅನ್ನೋದಿಲ್ಲ. ನಮಗೆಲ್ಲರಿಗೂ ಕೂಡ ಹುಟ್ಟು ಮತ್ತು ಲಯ, ನಾಶ ಅನ್ನೋದಿದೆ. ಆದರೆ ಪರಮಾತ್ಮನಿಗೇನಿಲ್ಲ, ಲಯ ಅನ್ನೋದಿಲ್ಲ, ನಾಶ ಅನ್ನೋದಿಲ್ಲ. ಹೀಗೆ ಲಯವೇ ಇಲ್ಲದೆ ಇರುವಂತಹ ಪರಮಾತ್ಮ ಅವನೇನ್ ಮಾಡಿದ? ಲಯೋದಧೌ ಮಗ್ ಮಗ್ನಾಂ ಮಹೀಂ. ಲಯೋದಧಿ, ಉದಧಿ ಅಂತಂದ್ರೆ ಸಮುದ್ರ, ಲಯೋದಧಿ ಅಂತ ಹೇಳಿದ್ರೆ ಪ್ರಳಯ ಸಮುದ್ರ. ಪ್ರಳಯ ಸಮುದ್ರದಲ್ಲಿ ಈ ಸಮಗ್ರವಾದಂತಹ ಭೂಮಿ ಎಂಬುದು ಮುಳುಗಿದಾಗ ಆವಾಗ ವಿಶೇಷವಾಗಿ ಚತುರ್ಮುಖ ಬ್ರಹ್ಮದೇವರು ಹೋಗಿ ಪರಮಾತ್ಮನ ಹತ್ತಿರ ಪ್ರಾರ್ಥನೆಯನ್ನು ಮಾಡಿದಾಗ ಆ ಯಾವ ಪರಮಾತ್ಮನ ಆ ಯಾವ ಸ್ವಯಂಭೂಮನು ಮುಂತಾದಂತಹ ದೇವತೆಗಳು ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಚತುರ್ಮುಖನನ್ನು ಪ್ರಾರ್ಥನೆ ಮಾಡ್ತಾರೆ. ಚತುರ್ಮುಖ ಬ್ರಹ್ಮದೇವರು ಪರಮಾತ್ಮನನ್ನು ವಿಶೇಷವಾಗಿ ಚಿಂತನೆ ಮಾಡಿದಾಗ, ಯಾವಾಗ ಚಿಂತನೆ ಮಾಡಿದರೋ ತಕ್ಷಣದಲ್ಲಿಯೇನೆ ಆ ಚತುರ್ಮುಖ ಬ್ರಹ್ಮದೇವರ ಮೂಗಿನಿಂದಾಗಿ ಒಂದು ಚಿಕ್ಕ ವರಾಹ ರೂಪ, ಅಂಗುಷ್ಠ ರೂಪ, ಅಂಗುಷ್ಠದ ಹೆಬ್ಬೆಟ್ಟಿನ ಗಾತ್ರದಷ್ಟು ವರಾಹ ರೂಪ ಹೊರಗಡೆ ಬಂತು. ಬಂದಿದ್ದೇ ತಡ ಆಕಾಶದೆತ್ತರಕ್ಕೆ ಬೆಳೆದು ಬಿಡುತ್ತು ಎಂಬುದಾಗಿ ಭಾಗವತದಲ್ಲಿ ಹೇಳ್ತಾರೆ. ಬ್ರಹ್ಮದೇವರ ಮೂಗಿನಿಂದಾಗಿ ಅಂಗುಷ್ಠ ಗಾತ್ರದ ಒಂದು ಚಿಕ್ಕ ಶ್ವೇತ ವರಾಹ ಹೊರಗಡೆ ಬಂತು, ಬಿಳಿ ಬಣ್ಣದ ವರಾಹ ಬಂದಿದ್ದೇ ಆಕಾಶದೆತ್ತರಕ್ಕೆ ಬೆಳೆಯಿತು. ಬೆಳೆದಂತಹ ಆ ವರಾಹ ರೂಪ ತಾನೇ ಮಾಡಿತ್ತು. ಮುಂದೆ ವಿಶೇಷವಾಗಿ ಸಶೈಲಾಂ ಉದ್ಧೃತ್ಯ, ಅನೇಕ ಪರ್ವತ ಮುಂತಾದಂತಹವುಗಳಿಂದ ಕೂಡಿದಂತಹ ಈ ಭೂಮಿಯನ್ನ ತಾನೇ ಮಾಡಿತು. ಉದ್ಧೃತ್ಯ ವಾರಾಮುಪರಿನ್ಯಥಾಸ್ಥಿರಾಂ, ನೀರಿನ ಮೇಲೆ ಇಟ್ಟಿತು ಅಂತ. ಅಂದ್ರೆ ತಾತ್ಪರ್ಯ ಇಷ್ಟು, ಪ್ರಳಯ ಕಾಲದ ಸಮುದ್ರದಲ್ಲಿ, ಪ್ರಳಯ ಪ್ರಳಯದ ನೀರಿನಲ್ಲಿ ವಿಶೇಷವಾಗಿ ಈ ಭೂಮಿ ಎಂಬುದು ಮುಳುಗಿ ಹೋಗಿಬಿಟ್ಟಿತ್ತು. ಯಾಕೆಂತಂದ್ರೆ ಆ ಭಾರದಿಂದಾಗಿ ಎಂಬುದಾಗಿ ಹೇಳ್ತಾರೆ. ಹೀಗೆ ತನ್ನ ಭಾರವನ್ನ ಅಷ್ಟು ವಿಪರೀತ ಭಾರ ಆಗಿ ಬಿಡ್ತು. ಹಾಗಾಗಿ ಭಾರದಿಂದಾಗಿ ಸ್ವಯಂ ಭೂಮಿಯೇನೆ ಮುಳುಗಿ ಹೋಗಿಬಿಡ್ತು. ಆವಾಗ ಅದನ್ನು ಎತ್ತಲಿಕ್ಕೆ ಬೇರೆ ಯಾರಿಗೂ ಸಾಮರ್ಥ್ಯ ಇಲ್ಲ. ಹಾಗಾಗಿ ಸ್ವಯಂಭುವ ಮನುಗಳು ಮೊದಲ ಮನ್ವಂತರದ ಅಧಿಪತಿ ಅವರು, ಅವರ ಜವಾಬ್ದಾರಿ ಅದು ರಕ್ಷಣೆ ಮಾಡಬೇಕಾದದ್ದು. ಅವರ ಕೈಯಲ್ಲಿ ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ತಮ್ಮ ಪಿತಾಮಹರಾದಂತಹ, ತಮ್ಮ ತಂದೆಯಾದಂತಹ ಬ್ರಹ್ಮದೇವರ ಹತ್ರ ಬರ್ತಾರೆ. ಬ್ರಹ್ಮದೇವರ ಕೈಯಲ್ಲೂ ಸಾಧ್ಯ ಇಲ್ಲ, ಅವರು ಪರಮಾತ್ಮನ ಹತ್ತಿರ ಬರ್ತಾರೆ. ಆವಾಗ ಪರಮಾತ್ಮ ಪ್ರಾರ್ಥನೆ ಮಾಡಿದಂತಹ ಬ್ರಹ್ಮದೇವರ ಮೂಗಿನಿಂದಾಗಿಯೇ ತಾನು ಹೊರಗಡೆ ಬಂದು ಅದನ್ನು ಉದ್ಧಾರ ಮಾಡ್ತಾನೆ, ಎತ್ತಿ ಇಡ್ತಾನೆ ಅಂತ. ಎತ್ತಿ ಇಡಬೇಕಾದ್ರೆ ಏನಾಗುತ್ತೆ, ಒಬ್ಬ ರಾಕ್ಷಸ ಬರ್ತಾನೆ, ಅವನೇ ಆದಿಹಿರಣ್ಯಾಕ್ಷ ಅಂತ. ಆದಿಹಿರಣ್ಯಾಕ್ಷ ಅಂತಂದ್ರೆ ಅವನು ಬೇರೆ ಯಾರೋ ಅಲ್ಲ, ಸಾಕ್ಷಾತ್ ಬ್ರಹ್ಮದೇವರ ಮಗ. ಹಾಗೆ ನೋಡಿದರೆ ಅವನು ಬಂದು ತಡೆದ ಅಷ್ಟೇ, ಅವನೇನು ಮುಳುಗಿಸ್ ಅವನು ಮುಳು ಮುಳುಗಿಸಿದ್ದಲ್ಲ, ಮುಳುಗಿದಂತಹ ಭೂಮಿಯನ್ನ ಎತ್ತಬೇಕಾದರೆ ಅದಕ್ಕೆ ಅಡಚಣೆಯನ್ನ ಮಾಡಿದಂಥವನು ಈ ಆದಿಹಿರಣ್ಯಾಕ್ಷ. ಅವನು ಕೂಡ ಬ್ರಹ್ಮದೇವರ ಮಗ. ಹೀಗೆ ಬ್ರಹ್ಮದೇವರಿಂದನೇ ಹುಟ್ಟಿದಂಥವನು ಆ ಆದಿಹಿರಣ್ಯಾಕ್ಷ. ಅವನನ್ನು ಸಂಹಾರ ಮಾಡಿದಂಥವನು ಕೂಡ ಬ್ರಹ್ಮದೇವರ ಮೂಗಿನಿಂದಾಗಿಯೇ ಬಂದಂತಹ ಶ್ವೇತವರಾಹ. ಹೀಗೆ ಪರಮಾತ್ಮ ತಾನೇ ಮಾಡಿದ. ಅಲ್ಲಿ ಶ್ವೇತವರಾಹ ಎನ್ನುವಂತ ವಿಶಿಷ್ಟವಾದಂತಹ ರೂಪವನ್ನು ತಾಳಿ ತಾನು ಅವನನ್ನು ಸಂಹಾರ ಮಾಡಿ ಭೂಮಿಯನ್ನ ಮತ್ತೆ ಉದ್ಧಾರ ಮಾಡಿ ತನ್ನ ಜಾಗದಲ್ಲಿ ತಾನು ವಾಪಸ್ ನಿಲ್ಲಿಸಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಸ್ವಯಂಭೂ ಮನ್ವಂತರದ ಪ್ರಾರಂಭದಲ್ಲಿ ಆದಂತಹ ಕಥೆ ಅದು ಪರಮಾತ್ಮನ ಶ್ವೇತ ವರಾಹಾವತಾರ.
ಹೀಗೆ ಇಷ್ಟು ವಿಚಾರಗಳನ್ನು ತಿಳಿಸ್ತಾರೆ. ಮತ್ತೆ ಮುಂದೆ ಯಾವ ಆ ವರ ಮತ್ತೆ ಇದು ಮತ್ಸ್ಯಾವತಾರ, ಆಮೇಲೆ ವರಾಹ ಮತ್ತು ನರಸಿಂಹಾವತಾರ, ಆಮೇಲೆ ಮತ್ತೆ ಕೂರ್ಮಾವತಾರ, ಮತ್ತೆ ವಾಮನ, ಪರಶುರಾಮ, ಇಷ್ಟು ಅವತಾರಗಳನ್ನು ತಿಳಿಸಿ ಮುಂದೆ ಐವತ್ತೆರಡನೇ ಶ್ಲೋಕದಿಂದಾಗಿ ಪರಮಾತ್ಮನ ರಾಮಾವತಾರದ ಚಿಂತನೆಯನ್ನು ನಮಗೆ ಆಚಾರ್ಯರು ಹೇಳ್ತಾ ವಿಸ್ತಾರವಾಗಿ ಹೇಳಲಿಕ್ಕೆ ಅಂತ ಶುರು ಮಾಡ್ತಾರೆ. ಆ ಉಳಿದ ಭಾಗಗಳನ್ನ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.